ವನಸ್ಮೋರ ರತಿ ಮನ್ಮತರಿಗೆ ಜಯವಾಗಲಿ ಬರ್ರಿ ಮೆಂಬರ್ ಸಾಹೇಬ್ರ ಹೆಂಗೂ ಇದೆ ಹೊತ್ತು ನಮಗೂ ಹಸಿರು ಅದು ಮಾಡ್ದಂಗೆ ಆದ್ರಲೆ ನೋಡ್ರಿಲೆ ಒಬ್ಬನ ಜೋಡಿ ಹಾಡು ಹಾಡೋದು ಒಬ್ಬನ ಜೋಡಿ ಡ್ಯಾನ್ಸ್ ಮಾಡೋದು ನೀವು ಮಾಡೋದು ನಲ್ಕ ಒಂದು ಇದಕ್ಕೆ ಹೇಳ್ಯಾರ ಇದಕ್ಕೆ ಹೇಳ್ಯಾರ ಹಿರ್ಯಾರ ಮೀಸಲಿಡು ಮುತ್ತಿನ ಶರ್ಗ నిన్న కట్టుకోవగా మీ సలుడు నా షరగా మీ సలుడు మొత్తీ నా షరగా నిన్న కట్టుకోండవగా మీ ಆಶೀರ್ವಾದ ಅಲ್ಲ ರಮಣ ನಾನು ಹೊಟ್ಟೆ ಅದು ಇದು ಯಾರೇ ತಮ್ಮ ಹುಡುಗಿನ ಮತ್ತೊಬ್ಬನ ಮುಂದೆ ನಿಂದಿರ್ಸಿ ಆಶೀರ್ವಾದ ಮಾಡ್ತಿರ್ತಾರನ ಅಲ್ಲ ಅಣ್ಣ ನಾನು ಕಿಕ್ಕ ಹಿಡಿದು ಕುಣಿದ್ರ ನಿನಗೆ ಹಾಕ್ಲೇ ಹೊಟ್ಟೆ ಉರಿ ರಮ ಏ ರಮ ಅದು ನನ್ನ ಕಪಾಟ್ಲಿ ನಿನ್ನ ಕಪಾಟು ಕ್ರಾಶಿನ್ಯಾಗ ಐನ ಕಟ್ಟ ಹಾಕಿದೆ ಹುಡುಗಿ ದಾಬ ಮಾಮಾ ಗೊಳಿಗೆ ಅನ್ನ ಸಿಗ್ನಲ್ಲ ಮಾಡಿ

என்ன குடுக்கி என்ன சொல்றது талиคಟ್ಟಿ ನಮ್ಮನಿಗೆ ಹೊತ್ತುಕೊಂಡು ಹೋಯವಾ ಏ ನನ್ನ ಬ್ಯೂಟಿ ಕಾಳಗೆಯೆಚು ಮುತ್ತನ್ನ ಕೊಡಬಾರ ಮೈಯೆ ಏ ಇಷ್ಟ್ರುದಿ ಚಳಗೆಯೆಚು ಮುತ್ತನ್ನ ಕೊಡಬಾರ ಮೈಯೆ ಕೊನ್ನಗ ಮಂಚ ಮಂದಿತಗ కనసకంత బార అన్న మొలక చెంప తగ్గుతారా బరి నిన్న నెంప బావి దండి ఇక్కడ అయితే తంపా

வடித்துவ <makes word> <makes word> <makes word>

திகூரு தட்ட மத்திய கிம்ப நம்ம திக்ரி தட்டு सखर साई बर खोटी नई सखर साई बर खोटी नई अॻुर पई गयल सई अॻु न पई गु सई पाणी दाल গর্গা কোটি ইকাই ಬರದು ನೋಡಿ ನಾನು ಹಿಂದದಾರಿ ಬಿಟ್ಟು ಬಿಟ್ಟು ಮುಂದ್ ಸರ್ದಿತ್ತ ನಮದು ಗಂಡಸೂರ್ಗೆ ಹಿಂದ ಹೋಗಿ ಅಭ್ಯಾಸ ಇಲ್ಲ ಗಂಡಸೂರ್ ಮುಂದೆ ಹೋಗಿ ಅಭ್ಯಾಸ ಐತಿ ಹಂಗಾದ್ರ ಇಬ್ದು ಒಂದೇ ಸರ್ಕಲ್ ಅಂದಂಗ್ ನನಗೂ ಹಿಂದೆ ಅಭ್ಯಾಸ ಇಲ್ಲ ಮುಂದಾಯ ಅಭ್ಯಾಸನ ಐತಿ ಅಂತಂಗೆ ಯಾ ಸುಗೇದಾರನ ಮಗಳನ್ನ ಇಷ್ಟು ಕಡಿ ಕಿಲೆ ಮಾತಾಡ್ಲಕತಿ ಹೇಳ್ತೀನಿ ಬುಕ್ಕಪ್ಪ ನಿಧಿ ಬರ್ಕೊ ಹುಬ್ಳಿಯಾಗ ಹುಳಿ ಅನಿಸ್ಕೊಂಡು ಹಾಂ ಬೆಂಗ್ಳೂರ ದೊರೆ ಅನ್ನಿಸ್ಕೊಂಡು ಮಂಗ್ಳೂರನೇ ಅನ್ನಿಸ್ಕೊಂಡು ಸುರ್ಪು ಸುರ್ಪುರ್ದಾಗ ಸೂರ ಅನ್ನಿಸ್ಕೊಂಡು ಈ ಊರಾಗ ಅದನ್ನ ಗೊತ್ತ ದೇಸಾಯ್ ಗೌಡ ಅವ ಅದನ್ನ ದೇಸಾಯ್ ಅವನ ಕೈಯ ವೀರ ಚತುರ ಅನ್ನಿಸ್ಕೊಂಡು ಸೀತಾಪತಿಯರ ಮಗಳು ರತ್ನ ದಿನ ನೋಡು ವೆರಿ ವೆರಿ ಬ್ಯೂಟಿಫುಲ್ ನೇಮ್ ರತ್ನ ನೀನೇನು ಸ್ತ್ರೀ ಪುರುಷ ಇಲ್ಲಿ ಏನು ತುಂಬಿ ಬಯಸಿದ ಫ್ಲವರ್ ರತ್ನಾನಿ ನಮ್ಮ ಹೆಸರು ಹಚ್ಚಿದ್ರು ಚಂದ ಐತೆ ಅಂದಾಗ ಹೆಸರು ಏನು ನನ್ನ ಹೆಸರು ಕೇಳ್ತಿ ಹಚ್ಚಿನ ಕರ್ನಾಟಮ ವಿದ್ಯಾ ಕಲಿಸಿದ ಭಾರ್ಗವರಾಮನು ಅಲ್ಲ ಸೀತೆ ಕೈ ಹಿಡಿದ ವನವಾಸಕ್ಕೆ ಕೈ ರಘುರಾಮನು ಅಲ್ಲ ಮೈಸೂರಲ್ಲಿ ಮೆರದಾಡಿ ಬಾದಾಮಿಯಲ್ಲಿ ಕಾದಾಡಿ ಜಮಖಂಡ್ಯಾಗ ಅನೇಕ ರಂಗದಲ್ಲಿ ಗೆದ್ದ ರಾಮ್ಯ ರಾಮ ಅಂತಾರ ನನಗೋಗ ಅಣ್ಣಕ್ಕೆ ಅಣ್ಣಕ್ಕೇನೈತಿ ಈಗ ಸಾಥ್ ಕೊಟ್ರ ಈ ರಾಮ ರತ್ನ ಒಂದಾಗಿ ಪ್ರಯತ್ನ ಕೈ ಹಿಡ್ದ ನಿಮ್ಮಅಪ್ಪನಿಗೆ ಮಾಡಿ ಯಾಕಲೇ ಮಗನ

ಚಿನ್ನದ ಕೆಣ್ಣಗ ಮುತ್ತು ಕೊಟ್ಟ ಸತ್ಯ ಅಂತ ಸ್ವೀಕಾರ ಮಾಡ್ತಾನ ಇದು ನಮ್ಮ ಪ್ರಾಣಿ ಬಾರಿ ಹಾಡುತ್ತೆ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಬಲ್ಸದಾರ ತವ ಕೂದಲಿಯಂದರ ತಗದಿಟ್ಟಿರಿತ ಬರ ಮನಿಯ ಬಾಗಿಲ

ತಿರ್ಗಿಸ್ಬಿಟ್ಟ ಇರ್ಲಿ ಇರ್ಲಿ ಇವತ್ತು ನಮ್ಮ ಕೆಲಸ ನಾವು ಮಾಡಕೊಂಡ ಒಂದ್ ಚಂದನ್ ಹುಡುಗಿ ಕೈ ಹಿಡ್ದು ಲಗ್ನ ಹಾಗೆ ನಮ್ಮ ಈಗ ವಿಘ್ನ ತಪ್ಪಿಸ್ಕೊಂಡ ಸಂಸಾರ ಮಾಡಬೇಕಂದ್ರ ಒಂದ್ ಚಂದನ್ ಹುಡುಗಿ ಸಿಗ್ಬಲ್ತು ನನ್ನ ಪಾಲಿಗೆ ನನ್ನ ಚಂದಾಳದ ಗೊಂಬೆ பசாதடிண்ட வண்டிதி படி படி பண்ணைோடி ഉദ്യപ തളി കൊണ്ടി വളി വളി മന്ദോ പാപാ തളി പേർക്ക് നമ്മൾ